ಒಳ ಮೀಸಲಾತಿಯಿಂದ ಅನ್ಯಾಯಕ್ಕೊಳಗಾದ ಸಮುದಾಯಗಳ ಒಕ್ಕೂಟದಿಂದ ರಾಮದುರ್ಗದಲ್ಲಿ ಬೃಹತ್ ಪ್ರತಿಭಟನೆ ಮಾಡಿದ್ದಾರೆ.
ಎಲ್ಲ ಹಿರಿಯರನ್ನ, ಎಲ್ಲ ಸಮುದಾಯಗಳ ನಾಯಕರನ್ನ ಸ್ವಾಗತವನ್ನು ಕೊಡ್ತಾ ಕುಮಾರ್ ದಯಮಾಡಿ ಕುಂದ್ರಿ, ಕುಂದ್ರಿ, ಎಲ್ಲರೂ ಕುಂದ್ರಿ. ನೋಡ್ರಿ, ಮಹಾರಾಜರ ಸೈಡ್ ಕೂತ್ರಿ ಇವತ್ತು. ಕುಂದ್ರಿ ದಯಮಾಡಿ ಎಲ್ಲರೂ, ಅಲ್ಲಿದ್ದವರೆಲ್ಲ ಕುಂದ್ರಿ. ಅಂದ್ರೆ ನಮಗೊಂದು ಆಸೆ ನಮಗೊಂದು ಆಸೆ ಇತ್ತು. ಏನಿತ್ತಂದ್ರ siddramaia ಅವರು ಅಹಿಂದ ನಾಯಕರು, ಇವರು ನಮಗೆ ಅನ್ಯಾಯ ಮಾಡಕ್ ಬಿಡಂಗಿಲ್ಲ. ಬಿಜೆಪಿ ಅವ್ರು ನಾಲ್ಕೂವರೆ ಪರ್ಸೆಂಟ್ ಕೊಟ್ಟಿದ್ರು ನಮಗೆ, ನಾಲ್ಕೇ ಜಾತಿಯವರು ಸೇರಿ ಉಳಿದೆಲ್ಲ ಸಮಾಜ ಮತ್ತ ಸಣ್ಣ ಸಣ್ಣ ಸಮಾಜಕ್ಕೆ ಒಂದು ಪರ್ಸೆಂಟ್ ಕೊಟ್ಟಿದ್ರು. ಅಂದ್ರ ಸುಮಾರು ಐದೂವರೆ ಪರ್ಸೆಂಟ್ ನಾವು ಈಗಿರುವಂತವ್ರು ಇರುವಂತವ್ರು ಐದೂವರೆ ಪರ್ಸೆಂಟ್ ಅಲ್ಲಿ ಮತ್ತೆ ಅರ್ಧ ಪರ್ಸೆಂಟ್ ಕಟ್ ಮಾಡಿ ಇವತ್ತು ಅರವತ್ಮೂರು ಜಾತಿಯವರು ಒಂದ್ ಕಡೆ ಮಾಡಿ ಇವತ್ತು ಚಲವಾದಿ ಸಮಾಜದವರಾಗ್ಲಿ ಮಾದಿಗ ಸಮಾಜದವರು ಅವರು ನಮ್ಮ ಸೋದರರು, ಅವ್ರಿಗೆ ಹೆಂಗ ನೀವು ಆರಾರು ಪರ್ಸೆಂಟ್ ಕೊಟ್ಟಿಲ್ಲ, ಹಂಗ ಒಂದು ಸಮಾನವಾಗಿ ನಮಗೆ ಹಂಚಬೇಕಾಗಿತ್ತು. ಆದ್ರೆ ನೀವು ಅನ್ಯಾಯ ಮಾಡಿದ್ರಿ siddramaia. ಇವತ್ತು ಚಲವಾದಿ ಸಮಾಜದವರು ಮೂವತ್ತು ಲಕ್ಷ ಇದಾರ, ಮಾದಿಗ ಸಮಾಜದವರು ಕೂಡ ಮೂವತ್ತಾರು ಲಕ್ಷ ಇದಾರ. ಇವತ್ತು ಲಂಬಾಣಿ, ಬೋವಿ, ಕೊರಚ, ಕೊರ್ಮ ಇವ್ರು ನಾಲ್ಕು ಜಾತಿಯವರು ಸೇರಿ ಇಪ್ಪತ್ತೆಂಟೂವರೆ ಲಕ್ಷ.
ನೂರ ಎಂಟು ಇಲ್ಲ, ನೂರ ಎಂಟು.
ಯಾವನೇ ಎಂ ಎಲ್ ಎ ಆಗ್ಲಿ ಎಂ ಪಿ ಆಗ್ಲಿ, ಅವರಿಂದ ನಾವಲ್ಲ, ನಮ್ಮಿಂದ ಅವರು. ನಾವು ಯಾರು ಋಣದಾಗಿಲ್ಲ. ನಾವು ದುಡಿತೀವಿ, ನಾವು ಭಿಕ್ಷೆ ಬೇಡ್ತೀವಿ, ನಾವು ಕಟ್ಟಿಗೆ ಹೊರಿತೀವಿ, ನಾವು ಕಲ್ಲು ಹೊಡಿತೀವಿ, ತಿಂತೀವಿ. ಅವ್ರೇನಾರು ಮಾಡ್ತಾರನ? ಎಂ ಎಲ್ ಎ ಮಕ್ಕಳ ಎಂ ಎಲ್ ಎ ಹಾಕಾರ. ಮೀಸಲಾತಿ ಯಾರಿಗೈತಿ? ಅಲ್ಲೇನು ಎರಡ್ನೂರ ಇಪ್ಪತ್ನಾಲ್ಕು ಮಂದಿ ಕುಂತಾರಲ್ಲ ಅವ್ರಿಗೈತಿ. ನಿಮಗೆ ಯಾರಿಗೂ ಇಲ್ಲ, ನಮ್ಗೆ ಯಾರಿಗೂ ಇಲ್ಲ. ಇದು ಅರು ನಮಗ್ ಬರ್ಬೇಕಾಗೈತಿ. ಯಾಕಂದ್ರೆ ನಾವ್ ಎಲ್ಲಿ ಮಟ್ಟ ನಾವು ಶಾನ್ಯರಾಗೋದಿಲ್ಲ, ಅಲ್ಲಿ ಮಟ್ಟ ನಮ್ಮನ್ನ ತುಳ್ಕೊಂತ ಹೊಕ್ಕಾರ, ನಮ್ಮನ್ನ ಹಿಂದೆ ಹೊಕ್ಕೊಂತ ಹೊಕ್ಕಾರ. ಅದಕ್ಕೆ ದಯವಿಟ್ಟು ನಿಮ್ಗೆ ಕೈ ಮುಗಿತೀನಿ. ನಾವು ಇಲ್ಲಿ ಶಹರದಾಗೂ ಇರ್ತೀವಿ, ತಂಡದಾಗೂ ಇರ್ತೀವಿ, ನಿಮ್ಮ ಓಣ್ಯಾಗನು ಇರ್ತೀವಿ. ಏನಾರ ಅನು ಆಪತ್ತು ಬಂದಾಗ ಎಲ್ಲಾರು ಒಂದ ರೀತಿಲೇ ಹೋರಾಡ್ಕೇಸಿ ಏನ ಯಾರಿಗೂ ಅನ್ಯಾಯ ಆಗತ್ತಂದ್ರ ಬಂದ್ ನಿಂದಿರ್ಬೇಕು. ಇವತ್ತು ಸರ್ಕಾರ ಮಾಡಿದಂತ ಸಣ್ಣ ಸಾಧ ಸಣ್ಣ ತಪ್ಪಲ್ಲ ಇದು, ಘೋರವಾದ ತಪ್ಪ. ನಮ್ಮ ತಾಂಡದವ್ರು ಎಲ್ಲಾರು ದುಡಿಯಾಕ ಹೋಗ್ಯಾರ, ಎಲ್ಲಾರು ಕುಂತ ಕೇಸಿ ಗುಡಿಯಾಕ ಕುಂತ ಕೇಸಿ ಎಲ್ಲಾರು ಅದಾರ ಅಂತ ಕೇಸಿ ಬರ್ದಾರ. ಇವತ್ತು ಅವ್ರು siddramaia ಒಂದ್ ಸವಾಲ್ ಹಾಕ್ತೀನಿ ನಾನು.
ನೀವು ಕರೆಕ್ಟ್ ನೀವು ಗಣತಿ ಮಾಡಿದ್ದ ಖರೆ ಆಗಿತ್ತಂದ್ರ ನೀವು ಮುಂದೆ ಸಿ ಎಂ ಆಗಿರ್ತೀರಿ. ಇರ್ಲಿಕ್ಕಂದ್ರೆ ನಾವು ಗಣತಿ ಮಾಡಕ್ ಹತ್ತೀವಿ. ಒಂದ್ ವೇಳೆ ಗಣತಿ ಒಳಗ್ ಫರಕ್ ಆತಂದ್ರೆ ನೀವು ರಾಜೀನಾಮೆ ಕೊಡ್ಬೇಕಂತ ನಾನು ಹೇಳ್ತೀನಿ. ಇದು ಸುಳ್ಳು ತಗಲ್ಲ ಮಾತಾಡಿ ಜನರಿಗೆ ಮೋಸ ಮಾಡಾಕತ್ತೀರಿ ನೀವು. ಇವತ್ ನಾವು ಈಗ ನಮ್ಮದು ನೂರ ಒಂದು ಜಾತಿ ಒಳಗ ಅರವತ್ತ್ ಮೂರು ಜಾತಿ ಬೇರ್ಪಡಿಸಿ ಈ ಅರವತ್ತ್ ಮೂರು ಜಾತಿ ಅವ್ರು ಏನ್ ತಪ್ಪು ಮಾಡ್ಯಾರ? ಏನ್ ನಿಮಗ್ ಓಟ್ ಹಾಕಿದ್ ತಪ್ಪು, ನಿಮಗ್ ಎಂ ಎಲ್ ಎ ಮಾಡಿದ್ ತಪ್ಪು, ಏನ್ ನಿಮಗೆ ಸಿ ಎಂ ಮಾಡಿದ್ ತಪ್ಪು, ಏನ್ ತಪ್ಪು ಮಾಡಿದಪ್ಪ ಇವ್ರು? ಇವತ್ತು ಇವ್ರು ಮಕ್ಕಳಿಗೆ ಹಾಸ್ಟೆಲ್ ಇರಂಗಿಲ್ಲ. ಇವತ್ತು ನಿಮ್ಗೆ ಒಂದ್ ಮಾತು ಹೇಳ್ತೀನಿ, ಮೀಸಲಾತಿ ಅಂದ್ರೆ ಇವತ್ತು ನಿಮ್ಮ ಹಾಸ್ಟೆಲ್ ಒಬ್ಬ ಮಕ್ಕಳಿಗೆ ಇರಂಗಿಲ್ಲ, ಹಿಡಿದು ಹೊರಗೆ ಹಾಕ್ತಾರ, ದಂಡ ಹಿಡಿತಾರ. ಇದನ್ನ ತಿಳ್ಕೊರಿ ನೀವು. ಅದಕ್ಕೆ ನೀವು ಹೊರ ಯಾರು ಯಾರು ಲೀಡರ್ ಹೇಳ್ತಾರ.
ನಾವು ಶಾಸ್ತ್ರ ಹೇಳವ್ರು, ನಾವು ಎಲ್ಲಾರು ದುಡ್ ದುಡ್ಕೊ ಗುಡಿ ಗುಂಡಾರದಲ್ಲಿ ನಾವು ಭಿಕ್ಷಾ ಬೇಡಕ್ ಹೋದ್ರ ನಮ್ರು ಪೊಲೀಸರು ತೊಂದ್ರೆ ಕೊಡ್ತಾರ ಭಾಳ.
ಎಲ್ಲಿ ಬೇಕಾದ್ರೆ ಬೇಡ್ಕೊಂತ ನಮ್ಗೆ ಎಲ್ಲಿ ಬದುಕಬೇಕು?
ಈಗ ನಮ್ಗೆ ಏನು ಇಲ್ಲ, ಹೊಲಗಳಿಲ್ಲ, ಒಂದು ಅಡವ್ರು ಬಡವ್ರಿಗೆ ಜಾಗ ಇಲ್ಲ.
ಜಾಗ ಇಲ್ಲ, ಮಕ್ಕಳಿಗೆ ನೌಕರಿ ಇಲ್ಲ,
ಇದ್ದವ್ರು ದುಡ್ದು ತಿಂದ ದುಡ್ದವ್ರಿಗೆ ಮನೆ ಕಟ್ಸ್ಕೊಂಡಾರಿ ಒಬ್ಬೊಬ್ರು, ಒಬ್ಬೊಬ್ರಿಗೆ ಇರಾಕ ಜಾಗ ಇಲ್ಲ.
ಜೋಪಡ್ಯಾಗ ಅದೀವಿ.
ನಾವು ಜೋಪಡಿಗೊಳದಾಗ ಅದೀವಿ, ತಗಡಿನ ಸಡ್ಡಿನ ಮನೆಗೊಳದಾಗ ಅದೀವಿ. ಮಕ್ಕಳಿಗೆ ಸಾಕಾಗಟ್ಟು ಸಾಲಿ ಕಲ್ಸಿವ್ರಿ ಭಿಕ್ಷಾ ಬೇಡಿ.
ನೋ ಭಿಕ್ಷಾ ಬೇಡಿ,
ಮಕ್ಕಳಿಗೆ ಒಂದು ನೌಕರಿ ಇಲ್ಲ, ಒಂದು ಚಾಕ್ರಿ ಇಲ್ಲ, ಒಂದು ಏನೂ ಇಲ್ಲ, ಒಂದು ಯಾವುದು ಒಂದು ಈ ರಾಮದುರ್ಗದಲ್ಲಿ ನಮ್ಗೆ ಏನು ಇಲ್ಲ.
ಮುನ್ಸಿಪಾಲ್ಟಿ ಕೆಲಸ ಇಲ್ಲ, ಏನು ಕೊಟ್ಟಲ್ಲ ರಾಮದುರ್ಗದಾಗ ನಮ್ಗೆ ಏನಿಲ್ಲ.
ನಮಗ್ ಒಂದು ವಿಷಯ ಗಮನಕ್ಕೆ ಬರಬೇಕಾಗತ್ತೆ, ಎಲ್ಲಿ ಸಮಾಜಕ್ಕೆ ಅನ್ಯಾಯವಾದಾಗ ನಾನು ಗಟ್ಟಿಯಾಗಿ ನಿಲ್ಲುವನು. ನಾನು ಯಾವುದೇ ಬಿಜೆಪಿಯ ಪಕ್ಷ ಪರವಲ್ಲ, ಯಾವುದೇ congress ಜೆಡಿಎಸ್ ಪಕ್ಷ ಪರವಲ್ಲ, ನಾನು ಯಾವಾಗಲೂ ಬಂಜಾರ ಸಮಾಜದ ಪರವಾಗಿ ನಾನು ಗಟ್ಟಿಯಾಗಿ ನಿಲ್ಲುವನೆಂದರೆ ತಮ್ಮಿಂದ ನಾನು ವ್ಯಕ್ತಪಡಿಸ್ತೇನೆ. ಬಂಧುಗಳೇ, ಆಗಲೇ ಮಾತನಾಡಬೇಕಪ್ಪ ಅಂದ್ರೆ ಯುವ ಮುಖಂಡ ಮಂಜುನಾಥ್ ಪಮ್ಮಾರ್ ಅವರು ಕೆಲವು ವಿಷಯವನ್ನ ಬಹಳ ಚೆನ್ನಾಗಿ ವಿಸ್ತಾರವಾಗಿ ಮಾತನಾಡಿದರು. ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನ ಕೊಡುತ್ತೆ, ಒಳ ಮೀಸಲಾತಿಯನ್ನ ಜಾರಿಗೆ ಬರಬೇಕಂದ್ರೆ ಆಯಾ ರಾಜ್ಯ ಸರ್ಕಾರಕ್ಕೆ ಅಧಿಕಾರವನ್ನು ಕೊಡುತ್ತೆ. ಹೀಗಿರುವಾಗ ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಆದ siddramaia ನವರು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಪೀಠವನ್ನ ಆಯೋಗವನ್ನ ರಚನೆ ಮಾಡುತ್ತೆ. ಆ ಪೀಠ ಎಂತ ಕೆಲಸ ಮಾಡುತ್ತಪ್ಪ ಅಂದ್ರೆ, ಏಕಸದಸ್ಯ ಪೀಠ ನ್ಯಾಯಮೂರ್ತಿ ನಾಗಮೋಹನ್ ನಾಗಮೋಹನ್ ದಾಸನವರು ಯಾವುದೇ ತಾಂಡ ಹೋಗಲಿಲ್ಲ, ಯಾವುದೇ ಹಟ್ಟಿ, ಊರು, ಕೆರೆ, ವಾಡಿ, ಗೊಲ್ಲರಟ್ಟಿ ಎಲ್ಲೂ ಕೂಡ ಅವರು ಹೋಗಲಿಲ್ಲ. ಕೇವಲ ಅವೈಜ್ಞಾನಿಕವಾಗಿ ಒಳ ಮೀಸಲಾತಿ ವರದಿಯನ್ನ ತಯಾರು ಮಾಡಿದ್ರು. ಎಷ್ಟು ದಿವಸದಲ್ಲಿ ತಯಾರು ಮಾಡಿದ್ರು? ಒಂದು ವರ್ಷ ಇಪ್ಪತ್ತಾರು ದಿವಸಗಳಲ್ಲಿ, ಕೇವಲ ಒಂದು ವರ್ಷ ಇಪ್ಪತ್ತಾರು ದಿವಸಗಳಲ್ಲಿ ಒಳ ಮೀಸಲಾತಿ ವರದಿಯನ್ನ ಸರ್ಕಾರಕ್ಕೆ ಒಪ್ಪಿಸಿದ್ರು. ಸರ್ಕಾರ ತರಾತುರಿಯಲ್ಲಿ ಕೆಲವು ರಾಜಕಾರಣಿಗಳ ಒತ್ತಡಕ್ಕೆ ಮಣಿದು, ಕೆಲವು ರಾಜಕಾರಣಿಗಳ
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಅವರನ್ನ ಆಹ್ವಾನಿಸ್ತೇನೆ.
ಇವತ್ತು ನಾವು ನಮ್ಮ ಕುಮಾರ್ ಮಹಾದೇವರ ಮಹಾರಾಜರ ನೇತೃತ್ವದಲ್ಲಿ ಹಿಂದಿನ ಸರ್ಕಾರ ಇದ್ದಾಗ ಮತ್ತು ನಮ್ಮ ಯಾವ ಹೋರಾಟಗಳನ್ನು ಮಾಡಿದ್ರು ಕೂಡ ಅವರ ನೇತೃತ್ವದಲ್ಲಿ ನಾವು ಪ್ರತಿಯೊಂದು ಮನವಿಯನ್ನ ಯಾವುದೇ ಸರ್ಕಾರ ಇರಲಿ, ರಾಜು ಯಾವುದೇ ಸರ್ಕಾರ ಇರಲಿ, ಇವತ್ತು ಸರ್ಕಾರ ಬರುತ್ತೋ ಹೋಗುತ್ತೋ ಗೊತ್ತಿಲ್ಲ. ಯಾಕಂದ್ರ ಪ್ರತಿಯೊಬ್ಬ ಮನುಷ್ಯ ರಾಜಕೀಯದಲ್ಲಿ ಅನ್ಕೊಂಡಾನ, ಯಾವ್ದಾದ್ರು ಪಕ್ಷಕ್ಕೆ ಅನ್ಕೊಂಡಾನ. ಬಟ್ ನಮ್ಮ ಸಮಾಜಕ್ಕೆ ಅನ್ಯಾಯ ಆದಾಗ, ನಮ್ಮ ಸಮಾಜಕ್ಕೆ ಏನಾದರೂ ತೊಂದರೆ ಆದಾಗ ಧ್ವನಿ ಎತ್ತುವಂತ ಕೆಲಸ ರಾಮದುರ್ಗದಲ್ಲಿ ಏನೇ ಆಗಲಿ ನಾವು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಾವು ಸಮಾಜದ ಪರವಾಗಿ ಇರ್ತೀವಂತ ನಾವು ಯಾವಾಗಲೂ ನಿಮ್ಗೆ ಹೇಳಿ ಬಯಸ್ತೀನಿ.